ನಮಸ್ಕಾರ. ಒಬ್ರು ಪೇಷಂಟ್ ಬಂದಿದ್ರು. ಅವ್ರ ಸಮಸ್ಯೆ ಏನೋ ಇತ್ತು, ಆದ್ರೆ ಅವ್ರ ಮನಸ್ಥಿತಿ ಏನಿತ್ತು ಅಂತಂದ್ರೆ, ಅಯ್ಯೋ ನನಗಿದು ವಾಸಿನೇ ಆಗ್ತಾ ಇಲ್ಲ, ನನಗಿದು ಜನ್ಮ ಕಂಟಿದ್ದಿರ್ಬೋದು, ನಾನು ಎಷ್ಟೋ ಕಡೆ ಔಷಧಿ ಮಾಡಿದೆ ಮತ್ತು ಏನೇನೆಲ್ಲ ಮಾಡಿದೆ, ನನ್ನ ಕರ್ಮ ವಾಸಿನೇ ಆಗ್ತಾ ಇಲ್ಲ ಅಂತ ದುಃಖ ಮಾಡ್ತಾ ಇದ್ರು. ಎಲ್ಲ ಕೇಳಿಸ್ಕೊಂಡ ನಂತರ ಏನಂದೆ, ನೋಡಿ ಇಲ್ಲಿ ಒಂದು ಈ ತರ ಕ್ಯಾನ್ ಇದೆ, ಇದನ್ನ ಈ ತರ ನಿಲ್ಲಿಸ್ಬೋದಾ ಅಂತ ಕೇಳಿದೆ. ಪ್ರಯತ್ನ ಮಾಡಿ ಅಂತ ಕೊಟ್ಟೆ. ಅವ್ರು ನೋಡಿದ್ರು, ಅವ್ರ ಹತ್ರ ಆಗ್ಲಿಲ್ಲ, ಇಲ್ಲ ಇದು ಆಗ್ತಾ ಇಲ್ಲ ಅಂತ. ಸರಿ, ಹಾಗಾದ್ರೆ ನಿಮ್ಮದು ಈ ಸಮಸ್ಯೆ ವಾಸಿ ಆಗೋದು ಕಷ್ಟ ಉಂಟು ಅಂತ. ನಂತರ ನಾನೇನ್ ಮಾಡಿದೆ, ನಾನು ಅದನ್ನ ಈ ರೀತಿಯಾಗಿ ನಿಲ್ಲಿಸಿ ತೋರಿಸ್ದೆ. ನೋಡಿ, ನಾನು ನಿಲ್ಲಿಸ್ತಾ ಇದ್ದೇನೆ, ಪ್ರಯತ್ನೇನ ಕಾರ್ಯಸಿದ್ಧಿ, ನೀವು ಇನ್ನೊಮ್ಮೆ ಪ್ರಯತ್ನ ಮಾಡಿ ಅಂತ ಕೊಟ್ಟೆ. ಅವರು ಪುನಃ ಪ್ರಯತ್ನ ಮಾಡಿದ್ರು. ಅವಾಗ ಅವ್ರ ಹತ್ರ ಆಯ್ತು. ಹಾ ಸರಿ, ಹಾಗಾದ್ರೆ ನಿಮ್ಗೆ ನಿಮ್ಮ ಸಮಸ್ಯೆ ಬಗೆಹರಿತದೆ ಅಂತ ಹೇಳಿದೆ. ಮೊದಲು ನಿಮ್ಗೆ ಯಾಕಾಗ್ಲಿಲ್ಲ? ಯಾಕೆ ಅಂದ್ರೆ ಆಗ ನಿಮ್ಗೆ ಇದನ್ನ ಈ ರೀತಿ ನಿಲ್ಲಿಸ್ಲಿಕ್ಕೆ ಆಗೋದಿಲ್ಲ ಅಂತ ಒಂದು ಮನಸ್ಸಲ್ಲಿ ನಂಬಿಕೆ ಇತ್ತು. ನಾನು ಈ ರೀತಿ ನಿಲ್ಲಿಸಿದ ನಂತರ ಆ ನಂಬಿಕೆ ಬದಲಾಯಿತು. ಅವಾಗ ನಿಮ್ಗೂ ಕೂಡ ಅದು ಮಾಡ್ಲಿಕ್ಕೆ ಸಾಧ್ಯ ಆಯ್ತು. ಅದೇ ರೀತಿ ನಿಮ್ಮ ಮನಸ್ಸಲ್ಲಿ ನನಗೆ ಈ ಕಾಯಿಲೆ ವಾಸಿ ಆಗೋದಿಲ್ಲ ಅಂತ ಒಂದು ಏನು ಇದೆಯಲ್ಲ, ಅದಕ್ಕೆ ಫಸ್ಟ್ ಚಿಕಿತ್ಸೆಯನ್ನ ಮಾಡಬೇಕು ಅಂತ ಹೇಳಿ ಅವ್ರಿಗೆ ಚಿಕಿತ್ಸೆ ಹೇಳಿ ಔಷಧಿ ಕೊಟ್ಟು ಕಳಿಸಿದೆ. Krishnantaranga ದಿಂದ ಈ ದೇಹ ಮತ್ತೆ ಮನಸ್ಸಿನ ಮಧ್ಯದ ಕನೆಕ್ಷನ್, ಅದರಲ್ಲಿ ವ್ಯತ್ಯಾಸ ಆದ್ರೆ ಬರುವಂತ ಸಮಸ್ಯೆಗಳು ಮತ್ತೆ ಅದಕ್ಕೆ ಪರಿಹಾರ ಎಂಬ ವಿಷಯವಾಗಿ ಇವತ್ತು ನಾನು ಸ್ವಲ್ಪ ಮಾತಾಡ್ಲಿಕ್ಕಿದ್ದೇನೆ. ಒಮ್ಮೆ ಒಬ್ಳು ಹೆಂಗಸು ಒಂದು ಗುರುಗಳ ಹತ್ರ, ಸ್ವಾಮಿಗಳ ಹತ್ರ ಇದೇ ರೀತಿ ಒಂದು ಸಮಸ್ಯೆ ಹೇಳ್ಕೊಂಡು ಹೋಗಿದ್ಲಂತೆ. ಸ್ವಾಮಿ, ನನ್ಗೆ ಇದೊಂದು ಕಾಯಿಲೆ ನನ್ನ ಜೀವ ತಿಂತ ಇದೆ, ಇದು ವಾಸಿನೇ ಆಗ್ತಾ ಇಲ್ಲ ಅಂತ ನನಗನ್ನಿಸ್ತಾ ಇದೆ, ನೀವೇ ಏನಾದ್ರೂ ಮಾಡಿ ಅಂತ ಆ ಗುರುಗಳ ಹತ್ರ ಆ ಹೆಂಗಸು ಕೇಳ್ಕೊಂಡ್ಲು. ಅವಾಗ ಆ ಸ್ವಾಮಿಗಳು ಅವಳಿಗೊಂದು ವ್ರತವನ್ನ ಹೇಳಿದ್ರು. ಇಲ್ಲೊಂದು ಈ ರೀತಿ ಗುಡಿ ಇದೆ, ಆ ಗುಡಿಗೆ ನೀವು ಪ್ರತಿ ಹುಣ್ಣಿಮೆಯಲ್ಲಿ ಹೋಗಿ ಒಂದು ದೀಪ ಹಚ್ಚಿ ಬರಬೇಕು. ಆದ್ರೆ ಒಂದು ಕಂಡೀಷನ್ ಏನು ಅಂದ್ರೆ, ದೀಪ ಹಚ್ಚುವಾಗ ಒಂದು ಕೆಂಪು ಕೋತಿಯನ್ನ ಆಲೋಚನೆ ಮಾಡ್ಲಿಕ್ಕಿಲ್ಲ. ಅರೆ, ನಾನು ಯಾವತ್ತು ಕೆಂಪು ಕೋತಿ ಬಗ್ಗೆ ಏನು ವಿಚಾರನೆ ಮಾಡ್ಲಿಲ್ಲ, ಅದು ಹೆಂಗ್ ನನಗೆ ಬರ್ತದೆ ಅಂತ ಆ ಹೆಂಗಸು ಹೋದ್ಲು. ಆದ್ರೆ ಅವಳಿಗೆ ಏನಾಯ್ತು ಅಂದ್ರೆ, ಪ್ರತಿ ಸಲ ಅವಳು ದೀಪ ಹಚ್ಚುವಾಗ ಆ ಕೆಂಪು ಕೋತಿದ ಒಂದು ಚಿತ್ರಣ ಬಂದು ಬಿಡ್ತು. ಅವಳು ಪುನಃ ಸ್ವಾಮಿ ಹತ್ರ ಬಂದ, ಸ್ವಾಮಿ ನಾನು ಯಾವಾಗ ಈ ತರ ದೀಪ ಹಚ್ಚುವಾಗ ನನಗೆ ಅದೇ ಕೆಂಪು ಕೋತಿ ಯೋಚನೆ, ನೀವು ಮಾಡಬೇಡಿ ಅಂತ ಹೇಳಿದ್ರೆ ನನಗೆ ಅದೇ ಬಂದು ಬಿಡ್ತದೆ. ಅವಾಗ ಸ್ವಾಮಿ ಹೇಳಿದ್ರು, ಈಗ ನೀನು ಪುನಃ ಹೋಗು, ನೀನು ಪುನಃ ಅದೇ ರೀತಿ ದೀಪ ಹಚ್ಚು. ಈ ಸಲ ದೀಪ ಹಚ್ಚುವಾಗ ಆ ಕೆಂಪು ಕೋತಿ ವಿಚಾರ ನಿನ್ನ ತಲೆಯಲ್ಲಿ ಬಂತು ಹೇಳಾದ್ರೆ ನಿನಗೆ ಇದೆಲ್ಲ ಸಮಸ್ಯೆಯಿಂದ ಮುಕ್ತಿ ಸಿಗ್ತದೆ ಅಂತ ಅರ್ಥ ಹೇಳಿ ಕಳಿಸ್ತಾರೆ. ಆ ಹೆಂಗಸು ಹೋಯ್ತಂತೆ. ಹೋದಾಗ ಅವಳು ಕೆಂಪು ಕೋತಿ ವಿಚಾರ ಬಂದ್ಕೂಡಲೇ ಹಾ ನನಗೆ ವಾಸಿ ಆಗ್ತದೆ ನಂಬಿಕೆ ಬಂದು ಖುಷಿಯಾಗಿ ಅವಳು ಹೋದ್ಲ. ಇದನ್ನ ಲಾ ಆಫ್ ಫೋಕಸ್ ಅಂತ ಹೇಳ್ತಾರೆ. ನಂಬಿಕೆ ಎಲ್ಲಿ ಇರ್ತದೋ, ನಮ್ಮ ಗಮನ ಎಲ್ಲಿ ಇರ್ತದೋ ಫಲಿತಾಂಶ ಕೂಡ ಅಲ್ಲೇ ಇರ್ತದೆ ಅಂತ ಈ ಮಾತಿನ ಅರ್ಥ. The body achieves what the mind believes ಅಂತ. ಮನಸ್ಸು ಮತ್ತೆ ದೇಹ ಬೇರೆ ಬೇರೆ ಅಲ್ಲ. ಮನಸ್ಸಿನಲ್ಲಿ ನಂಬಿಕೆ ಇದ್ದದ್ದು ದೇಹದಲ್ಲೂ ಬದಲಾವಣೆ ತರುತ್ತದೆ. ಉದಾಹರಣೆಗೆ ನಾವು ಯಾವುದೋ ಒಂದು ದೇವಸ್ಥಾನಕ್ಕೆ ಹೋದ್ರೆ ಅಥವಾ ಯಾವ್ದಾದ್ರು ಒಂದು ಡಾಕ್ಟರ್ ಹತ್ರ ಹೋದ್ರೆ ನನ್ನ ಈ ಸಮಸ್ಯೆ ಪರಿಹಾರ ಸಿಗ್ತದೆ ಅಂತ ಅಂದ್ಕೊಂಡ್ರೆ ಅವ್ರಿಗೆ ಖಂಡಿತವಾಗಿ ಅಲ್ಲಿ ಪರಿಹಾರ ಸಿಗ್ತದೆ. ಅದೇ ರೀತಿ ದೇಹಕ್ಕೆ ಅನುಭವಕ್ಕೆ ಬಂದಿದ್ದು ಮನಸ್ಸಿಗೆ ನಂಬಿಕೆಯಾಗಿ ಬದಲಾಗ್ತದೆ. ಉದಾಹರಣೆಗೆ ಒಂದು ಗಾಡಿ ಓಡಿಸುವಾಗ ಆ ಗಾಡಿ ಓಡಿಸುವುದನ್ನು ನಾವು ದೈಹಿಕವಾಗಿ ಕಲಿತೇವೆ. ಅದು ಪ್ರಾಕ್ಟೀಸ್ ಮಾಡ್ತಾ ಇದ್ದ ಹಾಗೆ ಮನಸ್ಸಿನಲ್ಲಿ ನಂಬಿಕೆಯಾಗಿ ಬದಲಾಗ್ತದೆ. ಈಗ ಇದೇ ರೀತಿ ಇದನ್ನ ನಾನು ಮಾಡಿ ತೋರಿಸಿದ್ದಕ್ಕಾಗಿ ಅವಳಿಗೂ ಅದು ನಂಬಿಕೆ ಬಂದು ಈ ರೀತಿಯಾಗಿ ನಿಲ್ಲಿಸ್ಲಿಕ್ಕೆ ಸಾಧ್ಯ ಆಯಿತು. ಈಗ ಸಮಸ್ಯೆ ಎಲ್ಲಿ ಬರ್ತದೆ ಅಂತಂದ್ರೆ ನಮ್ಮ ಈ ಮನಸ್ಸು ಮತ್ತೆ ದೇಹದ ನಡುವೆ ಒಂದು ದ್ವಂದ್ವತೆ ಉಂಟಾದಾಗ, ಹೇಳುವುದೊಂದು ಮಾಡುವುದೊಂದು ಆಗ್ತಾ ಇದ್ದಾಗ ಈ ರೀತಿಯ ಸಮಸ್ಯೆಗಳು ಬರ್ತದೆ. ಅದಕ್ಕೆ ಈ ಸೈಕೋಸೊಮ್ಯಾಟಿಕ್ ಡಿಸಾರ್ಡರ್ ಅಂತ ಹೇಳ್ತಾರೆ. ಸೈಕೋ ಅಂತಂದ್ರೆ ಮನಸ್ಸು, ಸೋಮ ಅಂತಂದ್ರೆ ದೇಹ. ಇವೆರಡರ ಮಧ್ಯ ಈ ದ್ವಂದ್ವತೆಯಿಂದ ಉಂಟಾಗುವಂತ ಮಾನಸಿಕ ದೈಹಿಕ ಸಮಸ್ಯೆಗಳಾಗಿ ಕಾಣಿಸ್ತದೆ. ಈಗ ಹಣ ಬಂದ್ರೆ ನೆಮ್ಮದಿ ಹೋಗ್ತದೆ, ಹಣ ಬಂದ್ರೆ ಗುಣ ಹೋಗ್ತದೆ. ಈ ರೀತಿಯಾದ ಒಂದು ಮಿಸ್ಕಾನ್ಸೆಪ್ಟ್, ಈ ತರ ಒಂದು ತಪ್ಪು ನಂಬಿಕೆ ನಮ್ಮಲ್ಲಿರ್ತದೆ. ಮತ್ತೆ ನಾವು ಕೆಲಸ ಮಾಡೋದನ್ನ ಹಣವನ್ನು ಮಾಡ್ಲಿಕ್ಕಾಗಿ ಮಾಡ್ತಾ ಇರ್ತೇವೆ. ಅವಾಗ ಏನಾಗ್ತದೆ ಅಂತಂದ್ರೆ ಈ ದ್ವಂದ್ವತೆ ಹುಟ್ಟುತ್ತದೆ. ಈ ದ್ವಂದ್ವತೆಯಿಂದಾಗಿ ಒಂದು ಹಣ ಬರ್ತಾ ಇದ್ದಾಗೆ ನೆಮ್ಮದಿ ಹಾಳಾಗ್ತದೆ. ಅದು ಇಲ್ಲ ಅಂತಂದ್ರೆ ಹಣವನ್ನು ಗಳಿಸ್ಲಿಕ್ಕೆ ಆಗೋದಿಲ್ಲ, ಒಂದಲ್ಲ ಒಂದು ಪ್ರಾಬ್ಲಮ್ ಬರ್ಲಿಕ್ಕೆ ಶುರುವಾಗ್ತದೆ. ಇದನ್ನ ತಿಂದ್ರೆ ಶುಗರ್ ಜಾಸ್ತಿ ಆಗ್ತದೆ, ಇದರಲ್ಲಿ ಕೊಬ್ಬು ಜಾಸ್ತಿ ಇದೆ, ಇದು ಎಣ್ಣೆ, ಇದು ಆಯಿಲಿ, ಇದು ಹಾಳು, ಇದು ಹೂಳು ಅಂತ ಅದ್ರ ಬಗ್ಗೆ ಒಂದು ಅಭಿಪ್ರಾಯ ಇಟ್ಕೊಳ್ತೇವೆ. ಮತ್ತೆ ನಾವು ಅದನ್ನೇ ತಿಂತಾ ಇರ್ತೇವೆ. ನಾನು ಅದನ್ನು ತಿನ್ಬಹುದು ಅಂತ ಹೇಳ್ತಾ ಇಲ್ಲ, ಆದ್ರೆ ಈ ರೀತಿಯಾದ ಒಂದು ನೆಗೆಟಿವ್ ಇಟ್ಕೊಂಡು ಮತ್ತು ಅದನ್ನೇ ಮಾಡ್ತಾ ಇದ್ರೆ ಅದು ಮತ್ತು ಹೆಚ್ಚು ವಿಷ ಆಗಿ ಪರಿಣಮಿಸ್ತದೆ. ಮರಣದಂಡನೆ ಶಿಕ್ಷೆಗೆ ಗುರಿಯಾದ ಒಂದು ವ್ಯಕ್ತಿಗೆ ಹಾವು ಕಚ್ಚಿ ನಿನ್ನನ್ನು ಸಾಯಿಸಲಾಗ್ತದೆ ಅಂತ ಹೇಳಿದ್ರು. ಆತನ ಕಣ್ಣಿಗೆ ಬಟ್ಟೆ ಕಟ್ಟಿ ಅವನಿಗೆ ಪಿನ್ನಿನಿಂದ ಹೀಗೆ ಚುಚ್ಚಿದ್ರು. ಅವನ ಮನಸ್ಸಲ್ಲಿ ಏನಿತ್ತು, ಹಾವೇ ಕಚ್ಚಿತು ಅಂತ. ಈ ಲಾ ಆಫ್ ಫೋಕಸ್ ಇಂದಾಗಿ ಆತ ತನಗೆ ನಿಜವಾಗಿ ಹಾವೇ ಕಚ್ಚಿತು ಅಂತ ಅನ್ಕೊಂಡು ಅವನು ಸತ್ತು ಹೋದ. ಈ ರೀತಿಯ ಬಹಳ ಘಟನೆಗಳನ್ನು ನಾವು ಕೇಳಿರ್ತೇವೆ.
ಈ ಲಾ ಆಫ್ ಫೋಕಸ್ ಅಂತಂದ್ರೆ ಏನು, ಅದು ಯಾವ ರೀತಿ ಕೆಲಸ ಮಾಡ್ತದೆ, ಅದರಲ್ಲಿ ಈ ರೀತಿ ದ್ವಂದ್ವತೆ ಉಂಟಾದ್ರೆ ಏನೇ ಸಮಸ್ಯೆ ಬರ್ತದೆ ಅಂತ ಗೊತ್ತಾಯ್ತು. ಈಗ ಅದಕ್ಕೆ ಏನು ಮಾಡ್ಬೋದು ಅಂತ ಸ್ವಲ್ಪ ನೋಡೋಣ. ನಾವು ಬಹಳಷ್ಟು ವಿಷಯಗಳನ್ನ ಇನ್ನೊಬ್ಬರಿಂದ ನೋಡಿ ಕಲಿತಾ ಇರ್ತೇವೆ. ನಾವು ಚಿಕ್ಕಂದಿನಿಂದ ಬೇರೆಯವ್ರನ್ನ ಇಮಿಟೇಟ್ ಮಾಡಿ ನಾವು ಕಲಿತಾ ಇರ್ತೇವೆ. ಹಣ ಮಾಡಬೇಕು ಅಂತ ಪ್ರತಿಯೊಬ್ಬರಿಗೂ ಇರ್ತದೆ. ಆದ್ರೆ ಏನಾಗ್ತದೆ ಅಂದ್ರೆ, ಒಂದು ಶ್ರೀಮಂತನನ್ನ ನೋಡಿದ್ರೆ ಅವನ ಮೇಲೆ ಒಂದು ಹೊಟ್ಟೆ ಕಿಚ್ಚಾಗ್ತಾ ಇರ್ತದೆ. ಅವನು ಏನೋ ಒಂದು ಬೇಡದ ಕೆಲಸ ಮಾಡಿ ದೊಡ್ಡವನಾಗಿರ್ಬೇಕು, ಈ ತರ ಒಂದು ನೆಗೆಟಿವ್ ಆಗಿ ಹೇಳ್ತಾ ಇರ್ತೇವೆ. ಆ ತರ ಮಾಡಬಾರ್ದು. ಶ್ರೀಮಂತನನ್ನ ನೋಡಿ ಖುಷಿ ಪಡಬೇಕು. ಹಾ, ಅವನು ಚೆನ್ನಾಗಿದ್ದಾನೆ, ದೇವರು ಅವನಿಗೆ ಚೆನ್ನಾಗಿ ಕೊಟ್ಟಿದ್ದಾನೆ, ನನಗೂ ಅದೇ ತರ ಬೇಕು, ನಾನು ಅದೇ ತರ ಆಗ್ಬೇಕು. ನಮ್ಮಲ್ಲಿ ಹಣವನ್ನ ಅದು ಕೆಟ್ಟದ್ದು ಅಂತ ಹೇಳಲಿಲ್ಲ, ಹಣವನ್ನ ಲಕ್ಷ್ಮೀ ದೇವಿ ಅಂತಾನೆ ಪೂಜೆ ಮಾಡ್ತೇವೆ. ಹಾಗಾಗಿ ನಾವು ಅದನ್ನು ಒಳ್ಳೆ ರೀತಿಯಲ್ಲೇ ತಗೊಂಡಾಗ ನಮಗೂ ಕೂಡ ಅದೇ ತರ ರಿಸಲ್ಟ್ ಬರ್ಲಿಕ್ಕೆ ಶುರುವಾಗ್ತದೆ. ನಾವೀಗೊಂದು ಬಾಡಿ ಮಾಡಬೇಕು, ಜಿಮ್ಮಿಗೆ ಹೋಗಿ ನಾವೊಂದು ದೇಹದಾರ್ಢ್ಯವನ್ನು ಮಾಡಬೇಕು ಅಂದಾಗ ಇನ್ನು ಅದೇ ತರ ಮಾಡಿದವರನ್ನ ನೋಡಿದ್ರೆ ನಮ್ಗೆ ಒಂದು ಇನ್ಸ್ಪಿರೇಷನ್, ಮೋಟಿವೇಶನ್ ಬರ್ತದೆ. ಆರೋಗ್ಯದಲ್ಲೂ ಕೂಡ ಹಾಗೆ. ನಮ್ಗೆ ಇನ್ನೇನು 60 ವರ್ಷ ಆಯ್ತು, 50 ವರ್ಷ ಆಯ್ತು, ಹಳೆ ಕಾಲದವ್ರು ಬದುಕ್ತಿದ್ರು, ನಾವೀಗೇನು ಅಷ್ಟು ಬದುಕುದಿಲ್ಲ ಅನ್ನೋದಕ್ಕಿಂತ 90 ವರ್ಷ ಆದ್ರೂ ಗಟ್ಟಿ ಇದ್ದವ್ರನ್ನ ನೋಡಿದ್ರೆ ಅದರಿಂದ ನಾವು ಆ ಮೋಟಿವೇಶನ್ ಅನ್ನು ತಗೊಂಡ್ರೆ ನಮಗೂ ಕೂಡ ಅದೇ ರೀತಿಯಾಗಿ ಆರೋಗ್ಯವಂತರಾಗಿ ಬದುಕಲಿಕ್ಕೆ ಆಗ್ತದೆ. ಈ ಒಂದು ಔಷಧಿ ತಗೊಳ್ಳುವಾಗ ಕೂಡ ಈ ಔಷಧಿಯನ್ನ ನಾನು ಈ ಕಾಯಿಲೆಗೆ, ಈ ಸಮಸ್ಯೆಗಾಗಿ ತಗೊಳ್ತಾ ಇದ್ದೇನೆ, ಇದರಿಂದಾಗಿ ನನಗೆ ಆರೋಗ್ಯ ಸಿಗ್ತಾ ಇದೆ, ನಾನು ದಿನದಿಂದ ದಿನಕ್ಕೆ ಹೆಲ್ದಿ ಅಂಡ್ ಎನರ್ಜೆಟಿಕ್ ಆಗ್ತಾ ಇದ್ದೇನೆ ಅಂತ ಹೇಳ್ಕೋತಾ, ಅಂತ ಯೋಚನೆ ಮಾಡ್ತಾ, ಅದೇ ರೀತಿ ನಾವು ಕೃತಿಯಲ್ಲೂ ಕೂಡ ತೋರಿಸ್ತಾ ಇದ್ರೆ ನಮ್ಗೆ ಯಶಸ್ಸು ಖಂಡಿತವಾಗಿ ಸಿಗ್ತದೆ. ಕಾಯೇನ ವಾಚ ಮನಸೇಂದ್ರಿಯರ್ವ ಬುದ್ಧ್ಯಾತ್ಮನಾವ ಪ್ರಕೃತೇ ಸ್ವಭಾವ. ಧನ್ಯವಾದಗಳು.